ಗುರುವೇ. ಗುರುನಾಥ, ಗುರುನಾಥ.
ಮಗ, ಕರಿದೆಯಾ ಮಗ? ಮಗ, ನಿನ್ನ ಕಣ್ಣಾಗ ನೀರು?
ಯಾಕೂ ಇಲ್ಲ ತಂದೆ, ಯಾಕೂ ಇಲ್ಲ.
ಹಾ, ತಿಳ್ಕೊಂಡೆ, ನಾ ಎಲ್ಲ ತಿಳ್ಕೊಂಡೆ. ನಿನ್ನೆ ನಿನ್ನ ಮನೆಗೆ ಒಬ್ಬ ಭಿಕ್ಷುಕ ಬಂದಿದ್ದ. ನಿನ್ನ ಮನೆಯಾಗಿನ ಮೂರು ಕುಡುಕಿ ಗಂಜಿನೂ ಕುಡುದ. ಆದರೂ ಆ ಭಿಕ್ಷುಕಗ ಸಮಾಧಾನ ಆಗಲಿಲ್ಲ. ಮಗ, ನಿನ್ನೆ ನಿನ್ನ ಮನೆಗೆ ಬಂದವ ಬೇರೆ ಯಾರು ಅಲ್ಲೋ, ಬೇರೆ ಯಾರು ಅಲ್ಲ, ಸಾಕ್ಷಾತ್ ಆ ಪರಶಿವನ ಭಿಕ್ಷುಕನ ರೂಪದಾಗ ನಿನ್ನ ಮನೆಗೆ ಬಂದಾನ, ಮನೆಗೆ ಬಂದಾನ.
ಮನುಷ್ಯರು ಕೊಟ್ಟಿದ್ದು ಮಹಾದೇವಗ ಹೆಂಗ ತೃಪ್ತಿ ಆಗ್ಬೇಕು ತಂದೆ, ಹೆಂಗ ತೃಪ್ತಿ ಆಗ್ಬೇಕು?
ಸದಾಕಾಲ ವೈರಾಗ್ಯದಲ್ಲಿ ಭಿಕ್ಷೆ ಬೇಡೋ ನಾವು ಮನುಷ್ಯರ ಹತ್ರ ಭಿಕ್ಷೆ ಬೇಡಬಾರ್ದು ಮಗ, ಮನುಷ್ಯರ ಹತ್ರ ಭಿಕ್ಷೆ ಬೇಡಬಾರ್ದು.
ಮತ್ತೆ ಯಾರತ್ರ ಕೇಳಿ ಗುರುನಾಥ, ಯಾರತ್ರ ಕೇಳಿ?
ಹೋಗು, ಹೋಗು, ಅಲ್ಲೇ ನಮ್ಮವ್ವ ಗುಡಿಗೇರಿ ದ್ಯಾಮವ್ವನ ಹತ್ರ ಹೋಗು. ಭಕ್ತರ ಇಚ್ಛೆ ಪೂರೈಸಾಕ ನಮ್ಮವ್ವ ಹತ್ತು ಕೈ ಹೊತ್ತು ನಿಂತಾಳ. ಹೋಗು, ಹೋಗು.
ಆಯ್ತು ತಂದೆ, ನೀನಂದಂಗ ತಾಯಿ ಗುಡಿಗೇರಿ ದ್ಯಾಮವನ್ನ ಹೋಗಿ ಕೇಳ್ತೀನಿ, ತಾಯಿ ಗುಡಿಗೇರಿ ದ್ಯಾಮವನ್ನ ಹೋಗಿ ಕೇಳ್ತೀನಿ. ಆಶೀರ್ವಾದ ಮಾಡು ಗುರುನಾಥ. ತಾಯೇ, ತಾಯೇ, ತಾಯೇ.
ವಾ, ತಾಯಿ ಜಗಜ್ಜನನಿ, ನನ್ನ ಮಗನ್ನ ನಿನ್ನ ಹತ್ರ ಭಿಕ್ಷೆಗೆ ಕಳಿಸೇನವ್ವ, ಭಿಕ್ಷೆಗೆ ಕಳಿಸೇನಿ. ಅವ ಏನು ಕೇಳ್ತಾನೋ ಅದನ್ನು ನೀಡಿ ಕಳಿಸು ನನ್ನವ್ವ, ನೀಡಿ ಕಳಿಸು, ನೀಡಿ ಕಳಿಸು. ಸಂಸಾರ ಭಾರ ಬಲುಘೋರ, ಈಜಬೇಕು.
ಇದ್ದು ಜಯಿಸಬೇಕು. ಇದುವೇ ಜೀವನ ಸಾರ, ಇದುವೇ ಜೀವನ ಸಾರ, ಇದುವೇ ಜೀವನ ಸಾರ.